ಎಕರೆ ಜಾಗ ಬಂದಿದೆ. ಎರಡು ಎಕರೆ ಸೂರ್ಯಕಾಂತಿ ಹೂವು ಹಾಕಿದ್ದಾರೆ. ಎರಡು ಎಕರೆ ಪೂರ್ತಿ ಸ್ಕ್ವೇರ್ ಆಗಿದೆ ನೋಡಿ ಸರ್. ಅಲ್ಲೇ ಏನು ನೋಡ್ತಾ ಇದ್ದೀರಾ ನೀವು, ಆ ಲೈಟ್ ಕಂಬ ಡೆಡ್ ಹ್ಯಾಂಡ್ ಫುಲ್ಲು ಜಾಗ ಫೈನ್ ಆಗಿದೆ, ಸ್ಕ್ವೇರ್ ಆಗಿದೆ ಸರ್. ಇದಕ್ಕೆ ಎರಡು ಬೋರ್ ಬರುತ್ತೆ, ಟು ಎಚ್ ಎರಡು ಎಚ್ ಪಿ ನೀರು ಬರುತ್ತೆ. ಒಂದು ಟ್ರಾನ್ಸ್ಫಾರಮ್ ಇದೆ ನೋಡಿ. ರೆಡ್ ಸಾಯಿಲ್ ಸರ್ ಇದು. ಹನೂರು ರಿಜಿಸ್ಟ್ರೇಷನ್ನು. ಹನೂರಿಂದ ಸರ್ ಎಂಟು ಕಿಲೋಮೀಟ್ರ್ ಆಗುತ್ತೆ ಸರ್ ಎಕ್ಸಾಕ್ಟ್ಲಿ ಈ ಜಾಗಕ್ಕೆ. ಜಾಗ ಫೈನ್ ಇದೆ ಸರ್. ಫಾರ್ಮ್ ಹೌಸ್ಗಂತೂ ಹೇಳಿ ಮಾಡಿಸಿದ ಜಾಗ ಸರ್. ಒಂದು krushi Honda ಇದೆ, ಚೆನ್ನಾಗಿದೆ ನೋಡಿ. ಒಂದು ಮನೆ ಕೂಡ ಇದೆ ಸರ್, ಒಂದು ವಾಸ ಆಗೋಕ್ಕೆ ಒಂದು ಮನೆ ಕೂಡ ಇದೆ ಸರ್. ರೋಡ್ ಬಂದು ಟ್ವೆಂಟಿ ಫೈವ್ ಫೀಟ್ ಬರುತ್ತೆ ಸರ್. ಮಡ್ ರೋಡ್ ಬರುತ್ತೆ, ತಾರ್ ರೋಡ್ ಬರೋಲ್ಲ, mud road. Red soil sir. ಜಾಗ ಫೈನ್ ಆಗಿದೆ ನೋಡಿ ಸರ್. ಇಂಟ್ರೆಸ್ಟ್ ಇದ್ದರೆ ಯಾರಾದರೂ. ಮನೆ ಇದು.